ನಮಸ್ಕಾರ ಎಲ್ರಿಗೂ. ಇದೊಂದು ಕಷಾಯ. ಏನು ಕಷಾಯ ಅಂದ್ರೆ, ಇದ್ರ ಕಷಾಯ ಕುಡಿಯೋದ್ರಿಂದ ಕಿಡ್ನಿ ಸ್ಟೋನು ಮತ್ತು ಹೊಟ್ಟೆಯೊಳಗೆ ಏನಾದರೂ ಕಲುಷಿತ ಇತ್ತು ಅಂದ್ರೆ ಕ್ಲಿಯರ್ ಆಗುತ್ತೆ. ಇದು ಆಲ್ಮೋಸ್ಟ್ ನಾವು ಯಾರೂ ಯೂಸ್ ಮಾಡಂಗಿಲ್ಲ. ಇದು ಏನಂದ್ರೆ ಮೆಕ್ಕೆತೆನೆ ಇರುತ್ತಲ್ಲ, ಕಾರ್ನ್ ಮೇಲಿರೋ ಈ ರೇಷ್ಮೆ ಅಂತ ಎಳೆಗಳು, ಇದನ್ನೇನು ಮಾಡಬೇಕು ಅಂದ್ರೆ ಈ ರೀತಿ ಬಿಡಿಸಿ ಇಟ್ಕೊಂಡಿನಿ. ಏನಂದ್ರೆ ನೀಟಾಗಿ ಒಂದು ಟೈಮು ಇದನ್ನು ತೊಳ್ಕೊಂಡು ಬರ್ತೀನಿ ರೀ. ಇವಾಗ ನಾನು ಅದನ್ನು ಕುದ್ಸಕ್ಕೆ ನೀರು 2 ಲೋಟದಷ್ಟು ನೀರನ್ನ ಬಿಸಿ ಮಾಡಕ್ಕೆ ಇಡಾತೀನಿ. ಈಗ ಇದನ್ನ ನೋಡ್ರಿ, ನೀಟಾಗಿ ತೊಳೆದೀನಿ. ಇದನ್ನ ಏನಂದ್ರೆ 1 ಕಪ್ಪು ನಾವು ಕಷಾಯ ರೆಡಿ ಮಾಡಬೇಕು ಅಂದ್ರೆ 2 ಕಪ್ಪಿನಷ್ಟು ನೀರು ಹಾಕೋಬೇಕು. ಫುಲ್ ಜೋರು ನೀರು ಬಿಸಿ ಮಾಡಿ ಆರಿಸ್ಕೊಂಡ್ರೆ ಆಯ್ತು ಅಷ್ಟೇ. ಇದ್ರಾಗೇನು ಗಲೀಜು ಅಂತ ಇರಂಗಿಲ್ಲ, ಯಾಕಂದ್ರೆ ಮೇಲೆಲ್ಲ ಸಿಪ್ಪೆ ಇರುತ್ತೆ, ಹಾಗಾಗಿ ಏನು ಗಲೀಜು ಇರಲ್ಲ. ಇದನ್ನ ಇದಕ್ಕೆ ಹಾಕಿದ್ರೆ ಆಯ್ತು ಅಷ್ಟೇ. 2 ಗ್ಲಾಸ್ ನೀರು ತೊಗೊಂಡಿನಿ ನಾನು. ಈಗ ಇದನ್ನೇನೈತಿ ಫುಲ್ ಜೋರಾಗೆ ನಾವು ಕುದಿಸ್ಕೋಬೇಕು. ಅಂದ್ರೆ 2 ಕಪ್ ನೀರನ್ನ ಇಟ್ಕೊಂಡಿನಿ ನಾವು, 1 ಕಪ್ನಷ್ಟು ಜ್ಯೂಸು ರೆಡಿ ಆಗುತ್ತೆ ಇದು. ಈ ರೀತಿ ಫುಲ್ ಕುದಿಸ್ಕೋಬೇಕು. ಇದರಿಂದ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ಹೊಟ್ಟಿಗೆ ಏನು ಸಂಬಂಧಪಟ್ಟಿದ್ದಾದ್ರೂ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬೋದು. ಕಿಡ್ನಿ ಸ್ಟೋನು ಮತ್ತು ಹೊಟ್ಟೆ ನೋವು ಇತ್ತು ಅಂದ್ರೆ ಫುಲ್ ಇದನ್ನು ಜೋರಾಗ ಕುದಿಸ್ಕೋಬೇಕು. ಆಲ್ಮೋಸ್ಟ್ ಈ ರೆಸಿಪಿ ಅನ್ನೋಕ್ಕಿಂತ ಈ ಕಷಾಯ ಯಾರಿಗೂ ಗೊತ್ತಿರಂಗಿಲ್ಲ ಅನ್ಕೋತೀನಿ. ಆಲ್ಮೋಸ್ಟ್ ಇದನ್ನೆಲ್ಲನೂ ಯಾರು ಯೂಸ್ ಮಾಡಂಗಿಲ್ಲ. ಇದನ್ನು ಫುಲ್ ನೀಟಾಗ ಕುದಿಸ್ಕೊಂಡು ನಾವು ಮಂತ್ಲಿ ಒನ್ ಟೈಮ್ ಆದರೂ ಇದನ್ನು ಯೂಸ್ ಮಾಡೋದ್ರಿಂದ ಹೊಟ್ಟೆಗೆ ಬರೋ ಕಾಯಿಲೆಗಳು ಯಾವ ಬರಂಗಿಲ್ಲ ಅಂತ ಹೇಳ್ಬೋದು. ಯಾರಿಗೆಲ್ಲ ಇನ್ನೊಂದು ಕಿಡ್ನಿ ಸ್ಟೋನ್ ಐತಿ ಅಂತಾರ ಅವರಿಗಂತೂ ಇದು ಮತ್ತು ಗ್ಯಾಸ್ಟ್ರಿಕ್ಕಿಗೂ ಒಳ್ಳೆಯದು. ಯಾಕಂದ್ರೆ ಆಲ್ಮೋಸ್ಟ್ ಲಿಕ್ವಿಡ್ ಕುಡಿಯೋದ್ರಿಂದ ದೇಹಕ್ಕೆ ಒಳ್ಳೆಯದು. ಹಾಗಾಗಿ ಲಿಕ್ವಿಡ್ ಇರೋದ್ರಿಂದ ಅದು ಹೆಲ್ದಿ, ಫುಲ್ ಹೆಲ್ದಿ ಇರೋದ್ರಿಂದ ನೀವು ಕಿಡ್ನಿ ಸ್ಟೋನು ಮತ್ತು ಗ್ಯಾಸ್ಟ್ರಿಕ್ಕು, ಎದೆ ಉರಿತ, ಹೊಟ್ಟೆ ಉರಿ, ಈ ರೀತಿ ಇದಕ್ಕೆಲ್ಲದಕ್ಕೂ ಇದನ್ನು ಆಲ್ಮೋಸ್ಟ್ ಕಾರ್ನ್ ಎಲ್ಲರೂ ತಂದೆ ತಂದಿರ್ತೇವೆ. ಈ ಸಿಪ್ಪಿನ ಏನು ಮಾಡ್ತೀವಿ ನಾವು, ಯೂಸ್ ಮಾಡಂಗಿಲ್ಲ. ಈ ರೀತಿ ಯೂಸ್ ಮಾಡಿಕೊಂಡು ಉಪಯೋಗಿಸ್ಕೊಡ್ರಿ. ಅವಾಗ ನಿಮಗೂ ಇದ್ರದ್ದು ಗೊತ್ತಾಗುತ್ತೆ ಉಪಯೋಗ ಏನು ಅಂತೇಳಿ. ನೋಡ್ರಿ, ಕುದೀತಾ ಕುದೀತಾ ಅದ್ರದ್ದು ಕಲರು ಚೇಂಜ್ ಆಯಿತು. ಫುಲ್ ಅದ್ರ ಕಲರು ಫುಲ್ ಇದೇ ರೀತಿ ಕುದ್ದು ಕುದ್ದು 2 ಲೋಟ ನೀರಿರೋದು 1 ಲೋಟ ಆಗಬೇಕು ಅಂದರೆ ಇದ್ರ ನಾರಿನಲ್ಲಿರೋದೆಲ್ಲ ಅಂಶನ ನೀರನ್ನ ಬಿಟ್ಟಿರ್ಬೇಕದು. ಆಮೇಲೆ ನೀವು ಏನಂದ್ರೆ ಅದಕ್ಕೆ ಜೇನುತುಪ್ಪ ಹಾಕೊಂಡಾದರೂ ಕುಡಿಯೋರು ಜೇನುತುಪ್ಪ ಹಾಕೊಂಡು ಕುಡೀರಿ, ಸ್ವಲ್ಪ ಉಪ್ಪು ಹಾಕೊಂಡು ಕುಡಿಯೋರಾದ್ರೂ ಉಪ್ಪು ಹಾಕೊಂಡು ಕುಡೀರಿ. ಏನು ಚೇಂಜಸ್ ಅಂತ ಏನು ಇರಂಗಿಲ್ಲ, ನೀರು ನೀರು ಥರನೇ ಇರುತ್ತೆ. ಇದು ಏನು ಟೇಸ್ಟ್ ಏನು ಚೇಂಜ್ ಮಾಡಿಸ್ಕೊಡಂಗಿಲ್ಲ. ಆದ್ರೇನು ಇದ್ರದ್ದು ಹೆಲ್ದಿ ಜ್ಯೂಸ್ ರೆಡಿ ಆಗುತ್ತೆ ಅಂತ ಹೇಳ್ಬೋದು ಅಷ್ಟೇ. ಯಾರಿಗೆಲ್ಲ ಕಿಡ್ನಿ ಸ್ಟೋನು, ಎದೆ ಉರಿತ, ಗ್ಯಾಸ್ಟ್ರಿಕ್ಕು ಐತಿ, ಅವರು ಇದನ್ನು ಕಾರ್ನ್ ತಂದಾಗ ಒಂದು ಟೈಮು ಮಾಡಿಕೊಂಡು ಕುಡೀರಿ. ಅವಾಗ ನಿಮ್ಗೆ ಇದ್ರದ್ದು ಉಪಯೋಗ ಅನ್ನೋದು ಏನನ್ನೋದು ಗೊತ್ತಾಗುತ್ತೆ. ಈ ರೀತಿ ಸ್ವಲ್ಪ ಮಾಡ್ಕೊಂಡು ಮಾಡಿದ್ರಿ ಅಂದರೆ ಎಲ್ಲ ಕಡೆನೂ ಫುಲ್ ಬಿಟ್ಕೊಂಡಾಗುತ್ತೆ. ಫುಲ್ ಇಷ್ಟೇ ಜೋರಾಗಿ ಕುದಿಬೇಕು. ಇದು 2 ಲೋಟ ನೀರಿರೋದು 1 ಲೋಟ ನೀರಾಗುವಷ್ಟು ಕುದಿಸ್ರಿ. ಆಮೇಲೆ ಸೋಸಿ ಇದನ್ನು ಉಪಯೋಗ ಏನಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಆದ್ರೆ ಇದನ್ನ ಏನಾದರೂ ನೀವು ಮಾಡ್ಕೊಂಡಿದ್ರಿ ಅಂದ್ರೆ ಅದನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರೆ ನನಗೆ ಗೊತ್ತಾಗಿದ್ದು ಇವಾಗ ಅಂತೇನಲ್ಲ, ಮೊದಲಿಂದನೂ ನಾವು ಕಾರ್ನ್ ತಂದಾಗ ಒಮ್ಮೆ ಮಾಡ್ತಿದ್ವಿ. ಇದು ನಿಮಗೂ ಗೊತ್ತಾಗಲಿ ಅಂತ ಈ ವಿಡಿಯೋನ ಮಾಡತ್ತಿದ್ದಷ್ಟೇ. ನೀವು ಇದನ್ನು ಮಾಡ್ಕೊಂಡು ಕುಡ್ದಿದ್ರಿ ಅಂದ್ರೆ ಮತ್ತೇನಕ್ಕೆಲ್ಲ ಉಪಯೋಗ ಅಂತ ತಿಳಿಸ್ಕೊಡ್ರಿ. ಈಗ ಇದು ಕುದಿಯಾಕತ್ತದಲ್ಲ, ನಾನು ಗ್ಯಾಸ್ ಆಫ್ ಮಾಡಿ ಈಗ ಇದನ್ನು ಸೋಸ್ಕೊತೀನಿ. ಎಷ್ಟಾಗೈತೆ ಅಂತ ನೀವೇ ನೋಡ್ರಿ. ಇನ್ನು ಆರೋಗ್ಯಕರವಾದ ಜ್ಯೂಸು ರೆಡಿ. ಇದಕ್ಕೆ ನೀವೇನಂತ ಸ್ವಲ್ಪ ಉಪ್ಪಾದರೂ ಹಾಕೋಬೋದು, ಜೇನುತುಪ್ಪ ಆದರೂ ಹಾಕ್ಕೊಂಡು ಕುಡೀರಿ. Thank you. Video ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.